ನಮ್ಮ ದೇಹಕ್ಕೆ ಅಕಸ್ಮಾತಾಗಿ ಏನಾದರೂ ಪೆಟ್ಟು ಬಿದ್ದಾಗ ಹೆಂಗೆ ನಾವು ಅಮ್ಮ ಅಂತ ಕೂಗ್ತೀವೋ ಅದೇ ರೀತಿ ನಮ್ಮ ಬದುಕಲ್ಲಿ ಮನಸ್ಸಿಗೆ ಅತಿ ಹೆಚ್ಚು ನೋವಾದಾಗ, ನಂಬಿಕೆಗಳ ಮೇಲೆ ಪೆಟ್ಟು ಬಿದ್ದಾಗ, ಅವಮಾನಗಳು ಹೆಚ್ಚಾದಾಗ, ದಾರಿನೇ ಕಾಣಿಸ್ತಾ ಇಲ್ಲ ಅಂತ ಗೊತ್ತಾದಾಗ ಯಾರು ಪ್ರೀತಿಯಿಂದ ಭಕ್ತಿಯಿಂದ ಶ್ರೀ ಗುರು ರಾಘವೇಂದ್ರ ಅನ್ನೋದನ್ನ ರೂಢಿ ಮಾಡ್ಕೋತಾರೋ ಅಂಥವರ ಬದುಕಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು ಖಂಡಿತ ಬರ್ತಾರೆ, ಅವ್ರನ್ನ ಕಾಪಾಡ್ತಾರೆ ಕೂಡ. ಯಾಕಂತ ಅಂದ್ರೆ ತುಂಬಾ ಜನಗಳು ಇವತ್ತಿನ ದಿನ ಪೂಜಿಸ್ತಾ ಇದ್ದೀರಾ, ರಾಯರಿಗೆ ಅನುಷ್ಠಾನಗಳನ್ನ ಮಾಡ್ತಾ ಇದ್ದೀರಾ, ಪೂಜಿಸ್ತಾ ಇದ್ದೀರಾ, ರಾಯರ ನಾಮವನ್ನ ಜಪಿಸ್ತಾ ಇದ್ದೀರಾ, ಮಠಕ್ಕೆ ಹೋಗಿ ಬರ್ತಾ ಇದ್ದೀರಾ, ದಾರಿ ಕಾಣಿಸ್ತಾ ಇಲ್ಲ ರಾಯರೇ ಅಂತ ರಾಯರ ಹತ್ರ ಒಂದು ತಂದೆ ಹತ್ರ ಹೇಳ್ಕೊತಾ ಇದ್ದೀನಿ ಅನ್ನೋಷ್ಟು ಭಕ್ತಿಯಿಂದ ಹೇಳ್ಕೊತಾ ಇದ್ದೀರಾ ಅಂತ ಅಂದ್ರೆ ಒಂದು ನಿಮಗೆ ಧೈರ್ಯವನ್ನ ನೀಡೋಕೆ ಇಷ್ಟಪಡ್ತೀನಿ. ಅದು ರಾಯರ ಒಂದು ಶಕ್ತಿ. rayaru ಖಂಡಿತವಾಗ್ಲೂ ಕೂಡ ನಿಮ್ಮನ್ನ ನೋಡ್ತಾ ಇದ್ದಾರೆ. ಇವತ್ತು ನೀವು ಇಷ್ಟೊಂದು ಕಷ್ಟಗಳನ್ನ ಹೇಳ್ಕೊತಾ ಇದ್ದೀರಾ, ನನಗೆ ದಾರಿನೇ ಕಾಣಿಸ್ತಾ ಇಲ್ಲ ರಾಯರೇ, ನಿಮ್ಮನ್ನೇ ನಂಬಿ ಬಂದ್ಬಿಟ್ಟಿದ್ದೀನಿ ನನ್ನಪ್ಪ, ನೀನೇ ಕೈ ಹಿಡಿಬೇಕಂತ ನೀವು ಮಾಡ್ತಾ ಇದ್ದೀರಲ್ಲ. ಶ್ರೀಹರಿಯ ಜ್ಞಾನದಲ್ಲಿ ಇರುವಂಥ ರಾಯರಿಗೆ ನಿಮ್ಮ ಕೂಗು ಖಂಡಿತ ಮುಟ್ಟಿದೆ, ಶ್ರೀಹರಿಗೂ ಕೂಡ ನಿಮ್ಮ ಕೂಗು ಮುಟ್ಟಿದೆ. ಇನ್ನು ಯಾವಾಗ ಒಳ್ಳೇದಾಗತ್ತೆ, ಇನ್ನು ಯಾವಾಗ ಒಳ್ಳೇದಾಗತ್ತೆ, ನಮ್ಮ ಬದುಕು ಸಾಕನಿಸ್ತಾ ಇದೆ, ಎಲ್ಲ ಸಾಲಗಳನ್ನ ಮಾಡ್ಕೊಂಡ್ಬಿಟ್ಟಿದೀವಿ, ಮನೆ ಹತ್ರ ಬಂದೆಲ್ಲರೂ ಮಾತಾಡ್ತಿದಾರಂತ. ದಯವಿಟ್ಟು ಕೂಡ ಧೈರ್ಯವನ್ನು ಒಂದು ಚೂರು ಕೂಡ ಕಡಿಮೆ ಮಾಡ್ಕೋಬೇಡಿ. ಯಾಕಂದ್ರೆ ನಿಮಗೂ ಕೂಡ rayaru ಒಳ್ಳೇದು ಮಾಡೇ ಮಾಡ್ತಾರೆ, rayaru ಕೈ ಬಿಡೋದಿಲ್ಲ. ಆತ್ಮವಿಶ್ವಾಸವನ್ನ ಕಳ್ಕೊಂಡು ನಾನೇನೋ ಮಾಡ್ಕೊಂಡು ಬೇಡ, ಅದ್ಯಾವುದು ಕೂಡ. ರಾಯರಿದ್ದಾರೆ, rayaru ನಂಬಿದಿರಲ್ಲ, ಇವತ್ತು ರಾಯರಿಗೆ ದೀಪವನ್ನು ಹಚ್ಚಿದಿರಲ್ಲ, ಆ ಬೆಳಕು ನಿಮ್ಮ ಮನೆಯನ್ನು ಬೆಳಗುತ್ತೆ, ನಿಮ್ಮ ಮನಸ್ಸಿಗೆ ಒಂದು ರೀತಿಯ ನೆಮ್ಮದಿನ ಕೊಡುತ್ತೆ. ಏನೇ ಆಗಿರಲಿ ತಂದೆ, ಯಾಕೆ ತಂದೆ ಇಷ್ಟೊಂದು ತಡವನ್ನು ಮಾಡಿ ರಾಯರ ಹತ್ರ ಮಾತಾಡ್ಬೇಕು ನೀವು? ಯಾಕೆ ಹಕ್ಕಿದೆ ನಮಗೆ ರಾಯರ ಹತ್ರ ಒಂದು ಪ್ರೀತಿಯಿಂದ ಮಾತಾಡೋಕ್ಕೆ, ಕಷ್ಟ ಸುಖಗಳನ್ನ ಹೇಳ್ಕೊಳ್ಳೋಕೆ ಹಕ್ಕಿದೆ. ಇದು ಆಡಂಬರ ಅಲ್ಲ, ಹಕ್ಕಿದೆ ನಮಗೆ ರಾಯರ ಹತ್ರ. ಯಾಕಂದ್ರೆ ನಾವು ರಾಯರ ಮಕ್ಕಳಲ್ವಾ, ಪ್ರೀತಿಯಿಂದ ಭಕ್ತಿಯಿಂದ ರಾಯರ ಹತ್ರ ಕೇಳ್ಕೋಬೇಕು. ಯಾಕೆ ತಂದೆ ಇನ್ನೂ ಕೂಡ ನನ್ನ ಮೇಲೆ ಕರುಣೆ ಬರ್ತಾ ಇಲ್ವಾ? ಸಾಕು ನನ್ನಪ್ಪ, ತಾ ದಾರಿ ಕಾಣಿಸ್ತಾ ಇಲ್ಲ ನನಗೆ, ನೀನಲ್ಲದೆ ಯಾರು ಕೈ ಹಿಡಿತಾರೆ ನನ್ನ? ನೀನೇ ತಾನೇ ಕೈ ಹಿಡಿಬೇಕಾದವನು, ನೀನೇ ಸರಿ ತಪ್ಪುಗಳನ್ನ ಮಾಡಿರ್ತೀನಿ, ಏನೋ ಗೊತ್ತೋ ಗೊತ್ತಿಲ್ಲ ತಪ್ಪುಗಳಾಗಿರುತ್ತೆ, ಆದರೆ ಕ್ಷಮಿಸು, ನನಗೂ ಕೂಡ ಬದುಕಬೇಕಂತ ಆಸೆ ಇದೆ, ಕುಟುಂಬ ಇದೆ, ಯಾರ್ಯಾರೋ ಬಂದು ಮನೆ ಹತ್ರ ಒದರಾಡ್ತಾರೆ, ಈ ಕಷ್ಟಗಳನ್ನ ನೋಡೋಕ್ಕಾಗ್ತಾ ಇಲ್ಲ, ವಿಪರೀತವಾದ ನೋವುಗಳಿದೆ ಮನಸ್ಸಲ್ಲಿ, ಹೇಳ್ಕೊಳಕ್ಕಾಗ್ತಾ ಇಲ್ಲ, ಜನಗಳ ಹತ್ರ ಹೇಳ್ಕೊಂಡ್ಬಿಟ್ರೆ ಅವಮಾನಗಳನ್ನ ಮಾಡ್ತಾರೆ. ನಮಗೂ ಕೂಡ ಆಡಂಬರದ ಜೀವನ ಕೊಡಲಿಲ್ಲ ಅಂದರೂ ಕೂಡ ನೆಮ್ಮದಿಯ ಜೀವನವನ್ನು ಕೊಡು ಸ್ವಾಮಿ, ನಿಮ್ಮ ಪಾದವನ್ನೇ ಹಿಡಿದು ಬಿಟ್ಟಿದ್ದೀವಿ, ದಯವಿಟ್ಟು ಕೈ ಬಿಡಬೇಡಿ ರಾಯರೇ ಅಂತ ಕೇಳ್ಕೊಳ್ಳಿ. ನೀವು ಮಾಡುವಂಥ ಪೂಜೆ ಸೇವೆ ಎಂದಿಗೂ ವ್ಯರ್ಥ ಆಗೋದಿಲ್ಲ. rayaru ಖಂಡಿತವಾಗ್ಲೂ ಕೂಡ ಒಳ್ಳೇದು ಮಾಡೇ ಮಾಡ್ತಾರೆ. ಎಷ್ಟು ಕರುಣಾಮಯಿಗಳು rayaru ಅಂತ ಅಂದರೆ, ಭಕ್ತಿಯಿಂದ ಅಂದರೆ ಕಷ್ಟದಲ್ಲಿ ಕರೆಯೋದು, ನಾವು ಒಳ್ಳೆ ಸಮಯದಲ್ಲಿ ರಾಯರನ್ನ ಮರೆಯೋ ಥರ ಇರಬಾರ್ದು. ಇವತ್ತು ರಾಯರ ಪಾದವನ್ನು ಹಿಡಿದಿದ್ದೀರ ಅಂತ ಅಂದರೆ ನಮ್ಮ ದೇಹದಲ್ಲಿ ಉಸಿರಿರೋರ್ಗೂ ಕೂಡ ನಾವು ರಾಯರ ಸೇವಕರೇ. ಯಾರು ಏನೇ ಅಂದರೂ ಕೂಡ ನಾವು ರಾಯರ ಸೇವಕರೇ. ಅಷ್ಟು ನೀವು ಒಂದು ದೃಢ ನಿರ್ಧಾರವನ್ನು ಮನಸ್ಸಲ್ಲಿಟ್ಕೊಂಡು ಕೊನೆಯವರೆಗೂ ಕೂಡ ಈ ದೇಹ ನಿನ್ನ ಸೇವೆಗೆ ನನ್ನಪ್ಪ, ನಿನ್ನ ಸೇವೆನೇ ನನಗೆ ಸಿಕ್ಕಿರೋ ಭಾಗ್ಯ ಅಂತ ರಾಯರನ್ನ ಸಂಪೂರ್ಣವಾಗಿ ಮನಸ್ಸಲ್ಲಿ ನಂಬಿಡಿಯವ್ರೆ, ಖಂಡಿತ ಒಳ್ಳೇದು ಮಾಡೇ ಮಾಡ್ತಾರೆ. ಈ ಮಾತನ್ನ ಇಷ್ಟೊಂದು ಗಟ್ಟಿಯಾಗಿ ಹೇಳ್ತಾ ಇದ್ದೀನಿ ಅಂದರೆ ರಾಯರ ಮೇಲೆ ನನಗಿರುವಂಥ ಭಕ್ತಿ ಅನ್ನೋದು ಅಷ್ಟೇ ಅಲ್ಲ ನಾನು ಹೇಳ್ತಿರೋದು, ಅವ್ರು ನನ್ನಪ್ಪ ಅಂತಲೇ ನಾನು ಪೂಜಿಸ್ತಾ ಇರೋದು. ಯಾಕಂದರೆ ನಮ್ಮ ರಾಯರಿದ್ದಾರೆ.
ಯಾರೂ ಕೂಡ ಆತ್ಮವಿಶ್ವಾಸವನ್ನು ಕಳ್ಕೋಬೇಡಿ. ಇವತ್ತು ಎಷ್ಟೋ ಸಾಲಗಳನ್ನ ಮಾಡ್ಕೊಂಡಿರ್ತೀರ, ಅವಮಾನಗಳನ್ನ ಎದುರಿಸಿರ್ತೀರ, ಆಗತ್ತೆ. ಯಾರು ಮಾಡದಿರೋರಿಲ್ಲ ಸಾಲ, ಯಾವುದೋ ಒಂದು ಆಗಿರುತ್ತೆ, ಸರಿ ತಪ್ಪುಗಳು ನಡೆದಿರುತ್ತೆ, ಎಲ್ಲವನ್ನು ತಿದ್ದುಕೊಳ್ಳಿ. ರಾಯರ ಪಾದವನ್ನು ಹಿಡಿದಿದ್ದೀರ ಅಂದರೆ ಎಲ್ಲವನ್ನು ತಿದ್ದುಕೊಳ್ಳುವಂಥ ಒಂದು ಒಂದು ಅವಕಾಶವನ್ನು ರಾಯರು ಕೊಡ್ತಾರೆ. ಎನ್ ಇಷ್ಟು ಗಟ್ಟಿಯಾಗಿ ನಿಮ್ಮ ಕಷ್ಟಗಳು ಹಿಡ್ಕೊಂಡಿದೆ ಅಂದರೂ ಕೂಡ ರಾಯರು ಪಾರ್ ಮಾಡ್ತಾರೆ ನಿಮ್ಮನ್ನು. ಎಂಥದ್ದೇ ಕಷ್ಟದಲ್ಲಿರಿ ನೀವು, ರಾಯರು ಖಂಡಿತ ಪಾರ್ ಮಾಡ್ತಾರೆ. ಆದರೆ ನಾನು ಹೇಳೋದಿಷ್ಟೇ, ಕಣ್ಣೀರನ್ನ ಬಿಡಿ. ತುಂಬ ಜನ ಕಣ್ಣೀರು ಹಾಕ್ತಾ ಇದ್ದೀರಲ್ಲ, ದಯವಿಟ್ಟು ಕಣ್ಣೀರನ್ನ ಬಿಡಿ. ರಾಯರಿದ್ದಾರೆ, ಕೈ ಬಿಡೋದಿಲ್ಲ. ಸುತ್ತಮುತ್ತ ಇರೋರೆಲ್ಲ ಒಂಥರ ನೋಡ್ತಾ ಇದ್ದಾರೆ, ಮನಸ್ಸಿಗೆ ಬೇಜಾರಾಗುವಂಥ ಮಾತುಗಳನ್ನೇ ಆಡ್ತಾ ಇದ್ದಾರೆ ಅಂದರೆ ಬಿಟ್ಬಿಡಿ ಜನಗಳ ಸವಾಸ. ರಾಯರನ್ನ ನಂಬಿ, ರಾಯರ ನಂಬಿ ಯಾರೂ ಕೂಡ ಏನನ್ನು ಸಹ ದೇವ್ರನ್ನ ನಂಬಿ ಕಳ್ಕೊಂಡವ್ರು ಯಾರೂ ಕೂಡ ಇಲ್ಲ. ಇಲ್ಲಿ ಪಡ್ಕೊಂಡವರೇ ಹೆಚ್ಚು. ಪಡ್ಕೊಂಡವರಲ್ಲಿ ನೀವು ಕೂಡ ಒಬ್ರು ಆಗೇ ಆಗ್ತೀರಾ. ದೇವ್ರು ಎಲ್ಲರಿಗೂ ಒಳ್ಳೇದಾಗಿದೆ, ನನಗೆ ಆಗ್ತಾ ಇಲ್ಲ, ತುಂಬ ದಿನಗಳಿಂದ ರಾಯರನ್ನ ಪೂಜಿಸ್ತಾ ಇದ್ದೀನಿ ಅಂದರೆ ಇದು ಸರಿಯಾದ ಸಮಯನೇ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಕೂಡ ನಿಮಗೆ ಒಳ್ಳೇದಾಗಲಿ ಅಂತಲೇ ಮನಸಾರೆ ಕೇಳ್ಕೊತಾ ಇದ್ದೀನಿ. ಖಂಡಿತ ಒಳ್ಳೇದಾಗತ್ತೆ. ನಮ್ಮಪ್ಪ ನಿಮ್ಮನ್ನ ಕೈ ಬಿಡೋದಿಲ್ಲ, ನನ್ನಪ್ಪ ಕಾಪಾಡೇ ಕಾಪಾಡ್ತಾರೆ. ಯಾಕೆ ಇಷ್ಟೊಂದನ್ನು ನಿಮಗೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಒಂದು ನೀವು ಅನುಭವಿಸ್ತಿರುವಂಥ ಒಂದು ಆ ಒಳಗಡೆ ನಿಮ್ಮೊಳಗಿರುವಂಥ ಒಂದು ನೋವಿದೆಯಲ್ಲ, ಅದು ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಅದಕ್ಕಾಗಿ ನಾನು ಒಂದು ಹೇಳ್ತಾ ಇದ್ದೀನಿ, ಆತ್ಮವಿಶ್ವಾಸವನ್ನು ಕಳ್ಕೊಬೇಡಿ. ಎಷ್ಟೋ ಜನ ಗಂಡ್ಮಕ್ಳು ಹೊರಗಡೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೂ ಮನಸ್ಸಲ್ಲಿ ಒಂದು ನೋವನ್ನ ಇಟ್ಕೊಂಡಿರ್ತೀರ, ಏನು ನಮ್ಮ ಮನೆ ಪರಿಸ್ಥಿತಿ ಈ ಥರ ಆಯ್ತಲ್ಲ, ಮನೆಗೆ ಬಂದರೆ ಒಂಥರ, ಹೊರಗಡೆ ಹೋದರೆ ಒಂಥರ, ಒಬ್ಬರೇ ಇರ್ಬೇಕನ್ಸುತ್ತೆ, ಮನಸ್ಸಿಗೆ ನೆಮ್ಮದಿ ಇಲ್ಲ. ಶ್ರೀ ಗುರು ರಾಘವೇಂದ್ರ, ಶ್ರೀ ಗುರು ರಾಘವೇಂದ್ರ ಯಾವಾಗೆಲ್ಲ ನಿಮ್ಗೆ ಅತಿ ಹೆಚ್ಚು ನೋವಾಗುತ್ತೆ ರಾಯರನ್ನ ನೆನಪು ಮಾಡ್ಕೊಳ್ಳಿ. ಸುಖದಲ್ಲೂ ಕೂಡ ರಾಯರನ್ನ ಮರಿಬೇಡಿ. ಅತಿ ಹೆಚ್ಚು ನೋವಾಗ್ತಿದೆ ಈಗ, ದಾರಿ ಕಾಣಿಸ್ತಾ ಇಲ್ಲ, ಯಾರ ಜೊತೆಗೆ ಬೆರೆಯೋಕೆ ಇಷ್ಟ ಇಲ್ಲ, ವಿಪರೀತವಾದ ಕಿರಿಕಿರಿಗಳು ಕಷ್ಟಗಳು ಬರ್ತಾ ಇದೆ. ಶ್ರೀ ಗುರು ರಾಘವೇಂದ್ರ, ಶ್ರೀ ಗುರು ರಾಘವೇಂದ್ರ, ನಿಮ್ಮ ಪಾದವೇ ಗತಿ, ನನ್ನಪ್ಪ ಕೈ ಬಿಡಬೇಡ. ಇಷ್ಟೇ ಕೇಳ್ಕೊಳ್ಳಿ, ಶ್ರೀ ಗುರು ರಾಘವೇಂದ್ರ, ಶ್ರೀ ಗುರು ರಾಘವೇಂದ್ರ, ನಿಮ್ಮ ಪಾದವೇ ಗತಿ, ನನ್ನ ಕೈ ಬಿಡಬೇಡ ಸ್ವಾಮಿ. ಇಷ್ಟು ಕೇಳ್ಕೊಳ್ಳಿ, ಖಂಡಿತ ಒಳ್ಳೇದಾಗತ್ತೆ. ಯಾಕಂತ ಅಂದರೆ ರಾಯರನ್ನ ನಂಬಿದಂಥವ್ರು ತುಂಬ ಜನಗಳ ಜೀವನ ಇತ್ತೀಚೆಗೆ ನೋಡ್ತಾ ಇದ್ದೀನಿ ನಾನು, ತುಂಬ ಜನಗಳ ಜೀವನ ಬದಲಾಗ್ತಾ ಇದೆ. ತುಂಬ ಜನ ಮೊದಲಿಂದಲೂ ಕೂಡ ರಾಯರ ಪವಾಡಗಳು ತುಂಬ ನಡೆದಿದೆ, ಇತ್ತೀಚೆಗಂತೂ ಇನ್ನೂ ಜಾಸ್ತಿ ಆಗಿದೆ. ರಾಯರಿದ್ದಾರೆ, ರಾಯರು ಇಲ್ದಿದ್ರೆ ಇಷ್ಟೆಲ್ಲ ಪವಾಡ ಮಾಡೋಕ್ಕಾಗ್ತಿರ್ಲಿಲ್ಲ. ನಾನು ಹೇಳೋದಿಷ್ಟೇ, ನಂಬಿದವರ ಕಣ್ಣೀರನ್ನ ರಾಯರು ಒರೆಸ್ತಾ ಇದ್ದಾರೆ ಅಂತ ಅಂದರೆ ನೀವು ಇಷ್ಟೊಂದು ಭಕ್ತಿಯಿಂದ ನಡ್ಕೋತಾ ಇದ್ದೀರಲ್ಲ, ನಿಮ್ಮ ಕಣ್ಣೀರನ್ನು ಕೂಡ ರಾಯರು ಒರೆಸ್ತಾರೆ. ಅನುಷ್ಠಾನಗಳನ್ನ ಮಾಡ್ತಾ ಇದ್ದೀರಾ ತುಂಬ ಜನ, ಎಲ್ಲರಿಗೂ ಒಳ್ಳೇದು ಹಾಗೆ ಆಗುತ್ತೆ, ಆಗಲೇಬೇಕು. ಯಾಕಂದರೆ ರಾಯರನ್ನ ನಂಬಿ ಅಷ್ಟೊಂದು ಸ್ವಚ್ಛ ಮನಸ್ಸಿಂದ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ರಾಯರು ಕೈ ಬಿಟ್ಬಿಡ್ತಾರಾ? ಖಂಡಿತ ಅಲ್ಲ. ನಿಮ್ಮ ಕೋರಿಕೆಗಳನ್ನ ಯಾರೇ ಸಾಲದ ಬಾಧೆಯಲ್ಲಿರಲಿ, ಅಥವಾ ಬಿಸ್ನೆಸ್ಸು ಸರಿಯಾಗಿ ನಡೀತಾ ಇಲ್ಲ ಅನ್ನೋದಾಗಿರಲಿ, ಅಥವಾ ಮನಸ್ಸಲ್ಲಿ ನೆಮ್ಮದಿ ಇಲ್ಲ, ಮನೆ ಮನೆಯಲ್ಲಿ ಅಶಾಂತಿ ವಾತಾವರಣ ಅನ್ನೋರು ಕೂಡ ಚಿಂತೆ ಬಿಡಿ. ರಾಯರನ್ನ ನಂಬಿದ್ದೀರಂದರೆ ನಿಮ್ಮ ಮನೆಗೆ ರಾಯರು ಬಂದೇ ಬರ್ತಾರೆ, ಮನಸ್ಸಲ್ಲಿ ಮನೆ ಮಾಡೇ ಮಾಡ್ತಾರೆ, ಕೈ ಹಿಡಿದು ಕಾಪಾಡೇ ಕಾಪಾಡ್ತಾರೆ. ಇದು ಅಕ್ಷರಶಃ ಸತ್ಯ ಹೇಳ್ತಾ ಇದ್ದೀನಿ, ನಿಮಗೂ ಕೂಡ ಒಳ್ಳೇದಾಗೇ ಆಗುತ್ತೆ. ನನ್ನಪ್ಪ ಯಾರನ್ನೂ ಕೂಡ ಕೈ ಬಿಟ್ಟಿಲ್ಲ, ನಿಮ್ಮನ್ನು ಕೂಡ ಬಿಡೋದಿಲ್ಲ, ನಿಮಗೂ ಒಳ್ಳೇದಾಗೇ ಆಗುತ್ತೆ. ಕಣ್ಣೀರು ಹಾಕೋದನ್ನ ಬಿಟ್ಟು ಇನ್ಮೇಲೆ ಚೆನ್ನಾಗಿರಬೇಕು. ರಾಯರಿದ್ದಾರೆ, ಏನು ಹೇಳಿ, ರಾಯರಿದ್ದಾರೆ, ನಿಮ್ಮ ಕಷ್ಟಗಳು ರಾಯರ ಪಾದಕ್ಕೆ ಮುಟ್ಟಿದೆ, ಇನ್ಮೇಲೆ ಒಳ್ಳೇದಾಗೇ ಆಗುತ್ತೆ. ಆದರೆ ನಾನು ಹೇಳೋದಿಷ್ಟೇ, ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಿ ಆತ್ಮವಿಶ್ವಾಸವನ್ನು ಕಳ್ಕೊಬಿಡಿ, ನಿಮಗೂ ಕೂಡ ಒಳ್ಳೇದಾಗುತ್ತೆ. ಸ್ವಚ್ಛ ಮನಸ್ಸಿಂದ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಹತ್ರ ನಾನು ಕೂಡ ಕೇಳ್ಕೊತಾ ಇದ್ದೀನಿ, ನಿಮ್ಮೆಲ್ಲರ ಕಷ್ಟಗಳು ಕೂಡ ಆದಷ್ಟು ಬೇಗ ದೂರ ಆಗಲಿ, ಕೈ ಹಿಡಿದು ನಿಮ್ಮನ್ನು ಕಾಪಾಡಲಿ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.